ಹಲೋ, ನಮಸ್ತೆ ಸರ್.
ನಮಸ್ತೆ. ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್, ನಾ ಹಿಂದೊಮ್ಮೆ ಒಂದ್ ತಿಂಗಳ ಆಯ್ತು ಸರ್, ನಾನ್ ನಿಮ್ ಜೊತೆ ಮಾತಾಡಿದ್ದೀರಿ. ಪಾಪು ಬಗ್ಗೆ ಹೇಳಿದ್ದೆ ಅಲ್ಲ ಸರ್.
ಓಹ್, ಈ ಮುಂಚೆ ಮಾತಾಡಿದ್ರಾ? ಈ ಈ ಈ ಮುಂಚೆ ಮಾತಾಡಿದ್ರಾ ಅಂದೆ.
ಹಾ ಸರ್, ಒಂದ್ ತಿಂಗಳ ಆಯ್ತ್ರಿ ಮಾತಾಡಿ. ನಾನು ಪಾಪು ಬಗ್ಗೆ ಹೇಳಿದ್ನಲ್ಲ ಸರ್.
ಓ ಹೌದಾ?
ಹಾ ಸರ್, ಒಂದ್ ಮಗು ಸಾಕ್ತಾ ಇದೀವಿ ಅಂತ ಹೇಳಿದ್ನಲ್ರಿ.
ಹ್ಮ್, ಹೇಗಿದ್ದೀಯವ್ವ?
ಹಾ ಸರ್, ಆರಾಮಿದೀನ್ರಿ ರೀ. ಸರ್, ನಿಮ್ ಪ್ರೋಗ್ರಾಮ್ ಇದು ತುಂಬಾ ಹೆಲ್ಪ್ ಆಗಿದೆ ರೀ.
ಹ್ಮ್, ಹೌದಾ? ಏನು ಹೆಲ್ಪ್ ಆಯಿತು?
ಹಾ ರೀ, ಮಮ್ಮಿನೂ ಸ್ವಲ್ಪ ಎಲ್ಲಾ ಚೇಂಜ್ ಆಗಿದಾರ್ರಿ.
ಓಹೋ ಹೋ,
ಹಾ ರೀ ರೀ ಪಾಪುನೆಲ್ಲಾ ಪ್ರೀತಿ ಮಾಡ್ಲಿಕತ್ತಿದಾರ್ರಿ.
ಗ್ರೇಟ್ ಗ್ರೇಟ್.
ಆಮೇಲೆ ಎಲ್ಲಾ ಇವ್ರು ಆ ಮೆಸೇಜ್ ಎಲ್ಲಾ two hundred twenty two message ಹಾಕಿದಾರ ಸರ್. ಈ ಪ್ರೋಗ್ರಾಮ್ ಇದನ್ನ ನೋಡಿರಿ ತುಂಬಾ ಖುಷಿ ಆಯ್ತು ಸರ್.
ಓಹೋ,
ಎಲ್ರೂ ಬಾಳ ಅಪ್ರಿಸಿಯೇಟ್ ಮಾಡಿದಾರ್ರಿ.
Great great. ಓಹೋ ಹೋ, ಈ ಈ ಈ ಮಗು ಸಾಕ್ತಿದ್ದಿದ್ದು ನೀವೆಲ್ಲ?
ಹಾ ಹಾ ನಾನೇ ಸರ್, ನಾನೇ ರೀ.
ಅಂದರೆ ಈ ಮನೆ ಕಟ್ಟೋದು.
ಹಾ ಸರ್, ಮನೆ ಕಟ್ಟೋದು.
ಶಾಬಾಷ್. ನನ್ಗೆ ತುಂಬ ಜನ ಮೆಸೇಜ್ ಮಾಡಿದ್ರು, ಏ ನೀವು ಕಲಿಯುಗದ ದೇವತೆ ಅಂತ.
ಹಾ ರೀ ರೀ. ಹ್ಞೂ ಸರ್ ಸರ್ ನಾ ದಿನಾ ನೋಡ್ತೀನ್ರಿ, ಎಷ್ಟ್ ಚೆನ್ನಾಗಿ ಹಾಕಿದಾರ್ರಿ ಮೆಸೇಜ್. ನಾ ತುಂಬಾ ಸ್ಟ್ರಾಂಗ್ ಆಗ್ಬಿಟ್ಟಿದೀನ್ರಿ ಎಲ್ಲಾ ನೋಡಿ ಸರ್.
ಶಾಬಾಷ್.
ನಮ್ ತಾಯಿಯವರು ಸರ್ ನನ್ ಮೊಮ್ಮಗ ಅಂತಿದಾರ್ರಿ ಈಗ ಪಾಪುಗೆ.
ಓಹ್, ನೋಡಿ ನೋಡಿ,
ನಿಮ್ ಪ್ರೋಗ್ರಾಮ್ ಇಂದ ತುಂಬಾ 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 ಹೆಲ್ಪ್ ಆಯ್ತು ಸರ್ ನನಗೆ.
Great great. ನನಗೆ ತುಂಬ ಜನ
ಸರ್, ಮೆಸೇಜ್ ಮಾಡಿರ್ತಕ್ಕಂತ ಎಲ್ರಿಗೂನು ನಾನ್ ಧನ್ಯವಾದ ಹೇಳ್ತೀನ್ರಿ ರೀ. ಈಗ ನಿಮ್ದು ಲೈವ್ ಪ್ರೋಗ್ರಾಮ್ ನೋಡ್ತಾ ಕೂತಿದ್ವಿ ಸರ್.
ಸೂಪರ್ ಸೂಪರ್. ಓ ಹೌದಾ?
ಹಾ ರೀ, ನಾ ಹಂಗೆ ಸುಮ್ ಟ್ರೈ ಮಾಡೋಣ ಅಂತ ಮಾಡ್ದೆ ರೀ ಮಾತಾಡ್ಲಿಕ್ಕ.
Beautiful beautiful.
ಹಾ ರೀ ರೀ ಸರ್, ನಾನು ವಿಶ್ ಮಾಡ್ಲಿಕ್ ಆಗ್ಲಿಲ್ರಿ ರೀ.
ನನಗೆ ನೋಡಿ, ಆ
ಅದು ನಿಮ್ಮ ಬರ್ಡೇಕ ವಿಶ್ ಮಾಡ್ಲಿಕ್ ಆಗ್ಲಿಲ್ರಿ.
it's okay it's okay it's okay.
ಅದಕ್ಕೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ sir.
Thank you thank you so much. ನಿಮ್ಮ ತಾಯಿಯವ್ರಿಗೆ ನನ್ನ ಅಭಿನಂದನೆಗಳು. ಯಾಕಂದರೆ ನೋಡಿ, ಆ ಆ ತಾಯಿ ಆ ಮಗುವನ್ನು ಪ್ರೀತಿ ಮಾಡಲಿಕ್ಕೆ ಶುರು ಮಾಡಿದ್ದು. ಮತ್ತು ಈ ಜನರು ಅಂದರೆ ಜನರ ಅಭಿಪ್ರಾಯವೇ ಜನಾರ್ದನ ಅಭಿಪ್ರಾಯ. ಈ ಜನರು ಅದನ್ನು ಹೇಗೆ ತಗೊಂಡಿದ್ದಾರೆ ಅಂದರೆ, ಅಯ್ಯೋ ಮದುವೆ ಆಗಮ್ಮ ಬಿಟ್ಟು ಅಂತ ಹೇಳಲಿಲ್ಲ.
ಹಾ ಸರ್. ಹಾ ರೀ. ಆ ಹೇಳಿಲ್ಲ ಸರ್, ಹೌದ್ರಿ
ನೀನು ಆ ಮಗುವಿಗೋಸ್ಕರ ನಿನ್ನ ಜೀವನ ಕೊಟ್ಟರು ಪರವಾಗಿಲ್ಲ, ನೀನು ಆ
ಸರ್. ಎಲ್ಲಾರು ನನಗೆ ತಾಯಿ ಅಂತ ಹೇಳಿ ಎಷ್ಟು ಚ- ಎಷ್ಟು ಅವು ಮೆಸೇಜ್ ನೋಡಿ ದಿನ ನೋಡ್ತಾ ಇರ್ತೀನಿ ಸರ್ ನಾನು. ತುಂಬಾ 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 ಖುಷಿ ಆಯ್ತ್ರಿ.
ನೋಡಿದಾಗಲೆಲ್ಲ ಒಂದು ಶಕ್ತಿ.
ಆಮೇಲೆ ನಾ ಮದ್ವೆ ಆಗೋಕು ಅಪ್ರೋಚ್ ಮಾಡಿದಾರ್ರಿ. ನಮ್ ಮನೆಯಲ್ಲಿ ಅಂತೂ ಸರ್ ಫುಲ್ ಚೇಂಜ್ ಆಗ್ಬಿಟ್ಟಿದಾರ್ರಿ. ನಾ ನಿಮ್ ಜೊತೆ ಮಾತಾಡಿದ ಪ್ರೋಗ್ರಾಮ್ನು ನಮ್ ಸಿಸ್ಟರ್ ಮತ್ತೆ ನಮ್ಮ ತಾಯಿಯವ್ರು ನೋಡಿದಾರ್ರಿ.
ಆ
ನೋಡಿ ಸರ, ನಮ್ಮ ಮಮ್ಮಿ ಅಳ್ಳಿಕತ್ತಿದ್ರಿ.
ಅಯ್ಯಯ್ಯೋ
ಹಾ ಹೂನ್ರಿ, ನಮ್ಮ ಮಮ್ಮಿ ಏನಂದ್ರಿ, ಆ ಇಲ್ಲ ನಾವೇ ನಿನ್ನ ತಪ್ಪ ತಿಳ್ಕೊಂಡ್ವಿ ಏನೋ, ಆ ಚೆನ್ನಾಗ್ ಸಾಕುನಂತ, ನಿಂದೇನು ತಪ್ಪಿಲ್ಲ ಅಂತ ಹೇಳಿದ್ರಿ.
ಅಯ್ಯೋ, ಪಾಪ ಪಾಪ ಪಾಪ.
ನಮ್ ಸಿಸ್ಟರ್ ಅವರು ಬಾಳ್ ಪ್ರೀತಿ ಮಾಡ್ಲಿಕತ್ತಾರಿ ಪಾಪುಗೆ.
Great great. ಹೇಗೋ ನಿನ್ಗೆ ಒಳ್ಳೇದಾದ್ರೆ ಸಾಕವ್ವ. ನನಗೆ ನಮ್ಮ ಕಾರ್ಯಕ್ರಮಕ್ಕೆ ಅಲ್ಲಲ್ಲ, ನಿಮ್ಮಂಥವರಿಂದ ಈ ಕಾರ್ಯಕ್ರಮದ ಘನತೆ, ನಮ್ಮಿಂದ ನೀವಲ್ಲ, ನೀವು ಮಾತಾಡಿದ್ರಿಂದ ಈ ಕಾರ್ಯಕ್ರಮಕ್ಕೆ ಅದೊಂದು ಘನತೆ.
ತುಂಬಾ thanks sir ನಿಮ್ಗೆ. ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರುನು ಕಡಿಮೆನ ರೀ ರೀ.
ಹಾಂ, ಆ, ಒಳ್ಳೆ.
ಹಾ ರೀ ಪಾಪುಗೆ ಎಲ್ಲಾರು ಆಶೀರ್ವಾದ ಸಿಕ್ಕೈತಿ ಸರ್. ನಾ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳಿಕತ್ತಿದೀನ್ರಿ ನಾನು.
ಹೌದವ್ವ, ನಾನು ಅದನ್ನು ಮಾತ್ರ ಹೇಳ್ತೀನಿ. ಇಲ್ಲಿ ಇಲ್ಲಿಂದ ಸಿಗುವ ಆಶೀರ್ವಾದಗಳಿದ್ದಾವಲ್ಲ, ಇದು ನಿನ್ನನ್ನು ಜನ್ಮ ಜನ್ಮಕ್ಕೂ ಕಾಯುತ್ತೆ.
ಹಾ ರೀ. ಹಾ ರೀ ರೀ.
ಯಾಕಂದರೆ ಗೊತ್ತಿಲ್ಲದಿರೋರಿಂದ ನಿಮ್ಮ ಕತೆ ಕೇಳುವೊಂದು ಆನಂದ ಬಾಷ್ಪ, ನಿಮ್ಮ ಕತೆ ಕೇಳುವೊಂದು ಅವ್ರು ಸಮಯ ಕೊಡ್ತಾರೆ, ಟೈಪ್ ಮಾಡಿ ನಿನಗೆ ದೇವತೆ ಅಂತಾರೆ ನಿನಗೆ, ಅಂದರೆ ಅವ್ರ ಸಮಯವನ್ನು ನಿನಗೋಸ್ಕರ ಮೀಸಲಿಟ್ಟು ಆಶೀರ್ವಾದ ಮಾಡ್ತಾರಲ್ಲ, ಅದಕ್ಕೆ ಬಹಳ ದೊಡ್ಡ ಶಕ್ತಿ ಇರುತ್ತೆ.
ಹಾ ಸರ್. ಹಾ ಸರ್. ಎಲ್ರೂ ತಾಯಿ ಅಂತ ಹಾಕಿದಾರ ಸರ, ತುಂಬಾ ಖುಷಿ ಆಯ್ತ್ರಿ ನನಗೆ. ನೀವ್ ಹೇಳಿದ್ ಒಂದೊಂದ್ ಮಾತು ಸರ್ ಎಷ್ಟು ಚೆನ್ನಾಗಿ. ನಮ್ಮ ತಾಯಿಯವ್ರ ಏನಂತಾರ್ರಿ, ಆ, ಅವ್ರ ಅಷ್ಟೆಲ್ಲಾ ಎಲ್ರು ಅಷ್ಟ್ ಇದು ಮಾಡಿ ಹಾಕಿದಾರ, ಮನೇಲಿ ಇಟ್ಕೊಂಡ್ ನಾವೇ ನಿಮ್ಗ್ ಸಪೋರ್ಟ್ ಮಾಡ್ತಾ ಇಲ್ಲ ನೋಡಂದ್ರಿ.
ಅಯ್ಯೋ, ಹಾಗೇನಿಲ್ಲವ. ಈಗ ಅವರಿಗೆ ಮಗಳು ಅನ್ನೋ ಪ್ರೇಮ, ಮಗಳ ಬದುಕು. ಯಾಕಂದರೆ ಒಂದು ಸಮಸ್ಯೆಯನ್ನು ಒಬ್ಬೊಬ್ಬರು ನೋಡೋ ರೀತಿ ಒಂದೊಂದು ರೀತಿ ಇರುತ್ತೆ, ಹೌದಲ್ಲ?
ಹಾ ಹಾ ರೀ ರೀ ಹಾ ರೀ.
ಅದು ತಾಯಿ ದೃಷ್ಟಿಕೋನ. ಅಯ್ಯೋ ಮಗಳು ಹಿಂಗೆ ಯಾಕಿರಬೇಕು ಅನ್ನೋದು ಆಕೆ.
ಹಾ
ನಾನೇನು ಮಾಡ್ತೀನಿ, ಧರ್ಮ ಏನು ಹೇಳುತ್ತೆ ಅಂತ ನೋಡ್ತೀನಿ.
ಹಾ ರೀ.
ಆಗ ಆಕೆ ತಾಯಿಯಾಗಿ ಯೋಚನೆ ಮಾಡಿದ್ರೆ ಅದು ಸರಿಯೇ.
ಹಾ ರೀ.
ನಾನು ಇಲ್ಲಿಂದ ಒಂದು ಮಗುವನ್ನು ಬಿಟ್ಟು, ಅಂದರೆ ಮಗು ಇಲ್ಲ ಅಂತ ಜೀವನ ಕಣ್ಣೀರಲ್ಲಿ ಕೈ ತೊಳೆಯೋರು ಎಷ್ಟು ಜನ, ಅಂಥದ್ರಲ್ಲಿ ಒಂದು ಮಗು ಯಾಕೋ ಗೊತ್ತಿಲ್ಲ, ಯಾವುದೋ ಪೂರ್ವಜನ್ಮದ ಪುಣ್ಯವೋ ಪಾಪವೋ ಏಕೋ ಒಲಿದು ಬಂದಿದೆ.
ಹಾ ಸರ್. ಇಲ್ಲ ಸರ್, ನನ್ ಪಾಲಿಗೆ ನೀವೇ ದೇವ್ರಿ ರೀ. ತುಂಬಾ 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 ಖುಷಿ ಆಯ್ತು ಸರ್. ನಮ್ ತಾಯಿಯವ್ರಿ ನನ್ ನನ್ನ ನೆನೆಸ್ಕೊಂಡು ಕಣ್ಣೀರ್ ಹಾಕಿದ್ರಿ. ಪಾಪುನ್ ದಿನಾ ಎತ್ಕೋತಾರ ಸರ್, ದಿನಾ ಪ್ರೀ ನನ್ಕಿನ್ನ ಜಾಸ್ತಿ ಪ್ರೀತಿ ಮಾಡತಾರ್ರಿ.
ಹ್ಞೂ.
ನಾನ್ ನಿಮ್ಗ್ ಹೇಳ್ಬೇಕು ಹೇಳ್ಬೇಕು ಮೆಸೇಜ್ ಹಾಕಿದ್ರೆ ನೀವ್ ಬಿಸಿ ಇರ್ತೀರಿ ಅಂತ ಹೇಳಿ ನನ್ಗೆ ಹಾಕ್ಲಿಕ್ಕೆ ಆಗ್ಲಿಲ್ಲ ಸರ್.
<laughs>
ನಾನ್ ನಿಮ್ಗೆ ಇವತ್ ಕಾಲ್ ಮಾಡಿ ಹೇಳ್ಬೇಕ ನಿಜ ಸರ್, ದಿನಾ ನಿಮ್ನ ನೆನೆಸ್ಕೊತಿದೀನ್ರಿ ನಾನು.
ಓ ಮೈ ಗಾಡ್.
ಸರ್ ದೇವ್ರು ನಮ್ದು ಆಯುಷ್ಯ ಎಲ್ಲ ನಿಮ್ಗೆ ಕೊಟ್ಟು ಚೆನ್ನಾಗಿರಿಸ್ಲಿ ಸರ್.
ಅಯ್ಯಯ್ಯೋ, ಹಾಗೇನಿಲ್ಲ, ನೀನು ಚೆನ್ನಾಗಿರಬೇಕು. ಈ ಮದುವೆ ಪ್ರಪೋಸಲ್ಗಳು ಬರ್ತಿದಾವ?
ಹಾ ಬರ್ತಿದ್ದೇವ್ ಸರ್. ಸರ್ ನಾ ಮದ್ವೆ ಅದು ಏನು ಬೇಡ ಅನ್ಕೊಂಡಿದೀನ್ರಿ ಈಗ.
ತಾಯಿ ಏನು ಹೇಳ್ತಾರೆ ಈಗ?
ಅಯ್ಯೋ ನಮ್ ತಾಯಿಯವ್ರಂತೂ ಫುಲ್ ಎಲ್ಲ ಅವ್ರದ್ದು ಸರ್ ನಿಮ್ ವಿಡಿಯೋ ನೋಡಿ ನಮ್ ತಾಯಿಯವ್ರು ಫುಲ್ ಚೇಂಜ್ ಆಗ್ಬಿಟ್ಟಿದ್ದಾರೆ. ಅವತ್ ನಿಮ್ ಜೊತೆ ಮಾತಾಡಿದ್ ನೋಡಿರಿ, ಆ ಅವ್ರ ಬಗ್ಗೆನೂ ನೀವ್ ಹೇಳಿದಿರಿ, ಅಂದ್ರೆ ಮಗು ಬಗ್ಗೆ ಅಷ್ಟೇ ಕೇರ್ ಮಾಡ್ತಿದ್ದಾರ, ನಮ್ ಬಗ್ಗೆ ಕೇರ್ ಮಾಡಂಗಿಲ್ಲ ಅಂತ ಹಿಂಗೆಲ್ಲಾ ಹೇಳಿದ್ರಲ್ಲ, ಅದನ್ನು ನೋಡಿ ಎಲ್ಲಾ ಎಷ್ಟು ಚೆನ್ನಾಗಿ ಇದು ಮಾಡ್ಯಾರ, ನಾವೇ ಅರ್ಥ ಮಾಡ್ಕೊಳ್ಳಿಲ್ಲೇನೋ ನೀವು ನಾ ನಿನ್ನ ಅಂತ ಅನ್ಲಿಕತ್ತಿದ್ದೀರಿ.
ಹ್ಞೂ ಹ್ಞೂ. <laughs>
ನಮ್ ತಾಯಿಯವ್ರ ಅಳೋದ್ ನೋಡಿ ನನ್ ಫುಲ್ ಇದಾಗ್ಬಿಡ್ತು ಸರ್.
ಪಾಪ ಪಾಪ.
ಅದು ಫುಲ್ ಎಲ್ಲಾ ಚೇಂಜ್ ಆಗಿದೆ ಸರ್. ಟೋಟಲಿ ನಿಮ್ದು ಇದು ನೋಡಿ ಒನ್ ವೀಕ್ ಆದ್ಮೇಲೆ ನೋಡಿದಾರಿ ನಮ್ ತಾಯಿಯವರು, ನಮ್ ಸಿಸ್ಟರ್ ಅವರು ಬಾಳ ಇದು ಮಾಡ್ಕೊಂಡ್ರಿ.
ಹ್ಞೂ.
ಇಷ್ಟು ದಿನ ಸೋನು ಸರ್ ವಿಡಿಯೋ ನೋಡಿ ನಾವ್ ಏನ್ ತಿದ್ಕೊಂಡಿದ್ವಿ ಹಂಗಂದ್ರ ನಿನ್ನೆ ನಾವ್ ಅರ್ಥ ಮಾಡ್ಕೊಳ್ಳಿಲ್ಲಲ್ಲ ಅಂತ ಹೇಳಿಕತ್ತಿದ್ದಾರಿ.
ಅಯ್ಯೋ, ನಿಮ್ಮ ನಿಮ್ಮ ತಂಗಿನ ಅವರು?
ಹಾ ರೀ ರೀ ಅವ್ರು ಊರಿಗ್ ಹೋಗಿದಾರ ಸರ್ ಈಗ, ತಾಯಿಯವರು ಇಲ್ಲೇ ಇರೋದ್ರಿ ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ.
ತುಂಬಾ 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 ಹೆಲ್ಪ್ ಆಯ್ತು ಸರ್.
ಹೇಗೋ ನಿನ್ನ ಮುಖದಲ್ಲಿ ನಗು ಬಂತಲ್ಲ, ನನಗದು ಬಹಳ ಖುಷಿ.
ಹೂನ್ರಿ, ನೀವ್ ಹೇಳಿದ್ರಿ ಸರ್ ಮುಂದೊಂದ್ ದಿನ ನಿಮ್ಗ್ ಒಳ್ಳೇದಾಗ್ತದ, ಇದು ಮಾಡ್ಬೇಡ್ರಿ ಅಂತ ಹೇಳಿ.
ಖಂಡಿತ ಖಂಡಿತ ಆಗುತ್ತೆ. ಹಾಂ, ತಾಯಿ, ನನಗೆ ಬಹಳ ಖುಷಿ ಆಯಿತು.
ಹಾ ರೀ ರೀ.
ನಿನ್ನ ಬದುಕು ಹೀಗೆ.
ನಿಜ ಸರ, ನೀವ್ ಎಲ್ರಿಗೂ ಎಷ್ಟು ಇದು ಮಾಡಿದ್ ನನ್ ನನ್ನ ಪಾಲಿಗೆ ನೀವೇ ದೇವ್ರ ಸರ್. ನಿಜ ರೀ, ದಿನ ನೆನಸ್ಕೊ ಪಾಪನ್ ನೋಡ್ದಾಗೆಲ್ಲಾ ನಿಮ್ದೇ ಫೇಸ್ ಕಾಣ್ತದ ಸರ್.
<laughs>
ನಿಮ್ ಮಾತು ಒಂದು ನಮ್ ತಾಯಿಯವ್ರು ಎಷ್ಟು ಹಚ್ಕೊಂಡ್ರ ಅಂತ ಅಂದ್ರಿ ರೀ, ಆ ಎಂತಿಂತ ಮಾತ್ ಅಂದ್ಬಿಟ್ಟೆ ನಿನಗೆ ವಾಪಸ್ ತಕ್ಕೊಳೋದ್ ಆಗಂಗಿಲ್ಲ ಅವನ್ನೇ, ಬಟ್ ಮುಂದ್ ಅಂತದೆಲ್ಲಾ ಮಾತಾಡೋದಿಲ್ಲ.
ಹ್ಮ್. ಹಾಂ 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 ಹಾಂ.
ಆಮೇಲೆ ಅವ್ರ ಯಾರ ಬೀಗರ್ ಬಂದಿರ್ತಾರಲ್ ಸರ್, ನಮ್ಮ ಮೊಮ್ಮಗ ಅಂತ ಹೇಳ್ತಾರ್ರಿ.
ಹ್ಞೂ. ಓಹೋ ಹೋ ಹೋ.
ಹ್ಞೂ ಸರ್, ಖುಷ್ವಿಕ್ ಅಂತ ಹೇಳಿ ಹೆಸರಿಟ್ಟದು ಸರ್.
ಅದ್ಭುತ ಅದ್ಭುತ. ಏನಮ್ಮ?
ಖುಷ್ವಿಕ್ ಅಂತ ಹೇಳಿ ಹೆಸರಿಟ್ಟದ ರೀ ಪಾಪುಗೆ.
ಕುಶ್ವೀಕ್.
ಹಾ, ಖುಷ್ವಿಕ್ ರೀ.
ಓಕೆ ಓಕೆ, ಗಂಡು ಮಗು ಅಲ್ಲ?
ಹಾ ರೀ ರೀ. ಹಾ ರೀ ರೀ ಗಂಡ್ ಮಗು ಸರ್.
ಗಂಡು ಮಗು, ಓಕೆ ಓಕೆ.
ಸರ ನಿಜ ಸರ, ನಿಮ್ ಜೊತೆ ಮಾತಾಡಿ ಎಲ್ಲಾ ಫುಲ್ ಚೇಂಜ್ ಆಗ್ಬಿಟ್ಟದ್ರಿ. ಮನೆಯಲ್ಲಿ ಡೈಲಿ ಎಷ್ಟ್ ಚೆನ್ನಾಗಿ ನೋಡ್ಕೋತಾರ ಅಂದ್ರಿ ರೀ. ಪಾಪುಗ್ ಡ್ರೆಸ್ ತರುದು, ಇದು ತರುದು, ತಮ್ದೇ ಪಾಪು ಅನ್ನೋರಂಗೆ ನೋಡ್ಕೋತಾರ್ರಿ ಸರ್.
<laughs>
ತುಂಬಾ ಖುಷಿ ಆಯ್ತ್ರಿ ನಿಜವಾಗ್ಲೂ. ಅಮ್ಮನ್ ಕರ್ಕೊಂಡು ನಾನು ಪಾಪು ಎಲ್ರು ಬರ್ತೇವ್ರಿ ನಿಮ್ ಹತ್ರ ರೀ.
ಏನು ನಿಮ್ಮ ಮುಖದ ಮುಖದಲ್ಲಿರೋ ನಗು, ಅಬ್ಬಾ. ನೀವು ಕೆಲ್ಸಕ್ಕೆ ಹೋಗ್ತೀರಾ?
ಹ್ಞೂ ಸರ್, ಅವತ್ತು ಅವತ್ತು ಕೆಟ್ಟ ನನ್ಗೆ ಎಷ್ಟು ಫೀಲ್ ಆಗ್ಬಿಟ್ಟಿತ್ತು ಅಂದ್ರೆ ಸರ್, ಫುಲ್ಲು ನನ್ಗೆ ಹೆಂಗ್ ಮಾಡೋದು ಅಂತ. ಇವ್ರಿಗೆ ನಾನು ತಂದೆ ತಾಯಿಗೂ ಇದು ಕೊಟ್ರೆ ಕಷ್ಟ ಕೊಟ್ರೆ ಅದು ನಮ್ಗೆ ಶಾಪ ತಟ್ಟದಂಗ್ ಹೋಗುದಿಲ್ಲ ಅಲ್ಲ ಸರ್. ಅದೊಂದು ಫುಲ್ ಬೇಜಾರಿತ್ರಿ ನನಗೆ.
ಹ್ಞೂ
ಇವತ್ ನಮ್ ತಾಯಿಯವ್ರು ಹೇಳದ್ ನೋಡಿ ಅಯ್ಯೋ ನನಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ಸರ್.
ಹ್ಞೂ.
ನಾ ಸುಮ್ನೆ ಟ್ರೈ ಮಾಡಿ ನಿಮ್ಗೆ ಹೇಳ್ಬೇಕು ಅನ್ಕೊಂಡು ಟ್ರೈ ಮಾಡಿದ್ರಿ, ರಿಸೀವ್ ಮಾಡ್ಬಿಟ್ರಿ ನೀವು.
<laughs> ಬ್ಯೂಟಿಫುಲ್, ನನಗೆ ಬಹಳ ಖುಷಿ. ಆ್ಯಂಡ್ ನಿಮ್ಮ ತಾಯಿಯವ್ರನ್ನ ಇಲ್ಲಿ ಮೆಚ್ಚಲೇಬೇಕು. ಯಾಕಂದರೆ ಅವರು ತಾಯಿ ನಿಮಗೆ ಮಾತ್ರ ತಾಯಿಯಾಗಿ ಯೋಚನೆ ಮಾಡಿದ್ರು, ಆಗ ಅವರಿಗೆ ಕಂಡಂತಹ ವಿಚಾರವೇ ಬೇರೆ.
ಹಾ ರೀ.
ಆದರೆ ಆ ಮಗುವಿನ ತಾಯಿಯಾಗಿಯೂ ಯೋಚನೆ ಮಾಡಿದಾಗ, ಅದಕ್ಕೆ ನಮ್ಮಲ್ಲಿ ಯಾರೋ ಒಂದು ಕತೆ ಹೇಳ್ತಾ ಇದ್ರು.
ಹಾ ಹಾ ರೀ.
ಈ ಒಂದು ತಾಯಿ ಬ್ರಹ್ಮನ ಬಳಿ ಹೋದ್ಲಂತೆ.
ಹಾ ರೀ. ಹ್ಮ್.
ನನ್ನ ಮಗು ಹಣೆ ಬರಹವನ್ನು ನಾನೇ ಬರ್ಕೊಳ್ತೀನಿ, ಅವಕಾಶ ಕೊಡು ಅಂತ ಬ್ರಹ್ಮನನ್ನು ಕೇಳಿದ್ಲಂತೆ.
ಹಾ ಹಾ ಸರ್.
ಸರಿ ಆಯಿತು ಬರ್ಕೊಳ್ಳುವ, ಆದರೆ ಹಂಗೆ ಬರ್ಕೊಳ್ಳೋಕ್ಕಿಂತ ಮುಂಚೆ ಬ್ರಹ್ಮನ ತಲೆ ಮೇಲಿರೋ ಕಿರೀಟ, ಈಗ ಯಾರಾದರೂ ಹಣೆ ಬರಹ ಬರಿಬೇಕಂದ್ರೆ ನನ್ನ ತಲೆ ಮೇಲಿರೋ ಕಿರೀಟ ಅವ್ರ ತಲೆ ಮೇಲೆ ಹೋದರೆ ಅವರ ಹಣೆ ಬರಹ ಬರಿಬೋದು ಅಂತ.
ಹಾ ಸರ್.
ಸರಿ ಆಯಿತು ಕೊಡು ಅಂತ ಈಸ್ಕೊಂಡ್ಲು. ಆ ಬ್ರಹ್ಮನ ತಲೆ ಮೇಲಿದ್ದ ಹಣೆ ಬರಹ, ಆ ಕಿರೀಟವನ್ನು ಈಕೆ ಹಾಕೊಂಡ ತಕ್ಷಣ ಅಲ್ಲಿವರೆಗೂ ನನ್ನ ಮಗನ ಹಣೆ ಬರಹ ಅಂತ ಹೇಳ್ತಿದ್ಲಲ್ವಾ, ಆ ಕಿರೀಟ ಹಾಕೊಂಡ ತಕ್ಷಣ ಈ ಜಗತ್ತಲ್ಲಿರೋ ಮಕ್ಕಳೆಲ್ಲ ಅವಳ ಮಕ್ಳ ಥರ ಕಾಣ್ಲಿಕ್ಕೆ ಶುರುವಾದ್ರಂತೆ.
ಹಾ ಸರ್. ಹಾ ರೀ. ಹಾ ಸರ್.
ಶುರುವಿನಲ್ಲಿ ನನ್ನ ಮಗನ ಹಣೆ ಬರಹ ಬರ್ಕೊಳ್ತೀನಿ ಅವಕಾಶ ಕೊಡು ಅಂದವಳು, ಬ್ರಹ್ಮ ಅವಕಾಶ ಕೊಟ್ಟು ಆ ಕಿರೀಟ ಇಟ್ಟ ಮೇಲೆ ಅವಳ ಮಗು ಮೇಲೆ ಆಸೆ ಹೊರಟೋಗು ಅಷ್ಟೇ ಅಲ್ವಂತೆ, ಜಗತ್ತಲ್ಲಿರೋ ಮಕ್ಕಳೆಲ್ಲ ನನ್ನ ಮಕ್ಕಳು ಅನ್ಸೋಕೆ ಶುರುವಾಯ್ತಂತೆ.
ಹಾ ರೀ. ಹಾ ಸರ್.
ಅಂದರೆ ಹಾಗೆ ಎಲ್ಲ ಮಕ್ಕಳನ್ನು ನನ್ನ ಮಕ್ಕಳು ಅಂತ ನೋಡಲಿಕ್ಕೆ ಒಂದು ದೊಡ್ಡ ಪ್ರೌಢಿಮೆ ಬೇಕು. ಅದು ನಿಮ್ಮ ತಾಯಿಯವ್ರಿಗಿತ್ತು.
ಹಾ ಸರ್.
ಆದರೆ ನಿನ್ನ ಮೇಲಿನ ಪ್ರೇಮಕ್ಕೋಸ್ಕರ.
ಸರ ನಿಮ್ ಧ್ವನಿಲೆಲ್ಲ ಅಂತ ಪವರ್ ಅದ ರೀ, ಅಂತ ಅಂತ ವಾಯ್ಸ್ ನಲ್ಲಿ ಅಷ್ಟು ಪವರ್ ಇದೆ ಸರ್.
ಹಾಂ
ನಿಜ ರೀ, ನಮ್ ತಾಯಿನೇ ಚೇಂಜ್ ಮಾಡಿದ್ದೆ ನೀವೇ ರೀ, ನಿಮ್ ವಿಡಿಯೋನೇ ಚೇಂಜ್ ಮಾಡಿದ್ದು ಸರ್.
<laughs>
ಸರ ನಿಮ್ದು ಮೊನ್ನೆ ವಿಡಿಯೋ ನೋಡ್ದಿರಿ, ಅದು ಪ್ರೀತಿ ಮತ್ತೆ ಮೋಹದ ವ್ಯತ್ಯಾಸ ಹೇಳಿದ್ರಲ್ಲ, ಪ್ರೀತಿನ ಉಳಿಸ್ಕೋಬೇಕು ಮತ್ತೆ ಬೆಳೆಸ್ಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಹೌದು ಹೌದು,
ನಾನು ನನ್ನ ಪ್ರೀತಿ ಉಳಿಸ್ಕೊಂಡಿದೀನಿ, ಬೆಳೆಸಿದೀನಿ ಅಂತ ಇವತ್ತು ಹೆಮ್ಮೆ ಆಗ್ತಿದೆ ರೀ ನನಗೆ.
that's great.
ತುಂಬಾ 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 ಖುಷಿ ಆಗ್ತಿದೆ ಸರ್ ನನಗೆ.
ಒಳ್ಳೇದಾಗ್ಲವ್ವ. ಹಾಂ, ನಿಮ್ಮ ತಾಯಿ, ತಂಗಿ, ಮಗು ನೀವೆಲ್ಲರೂ
ಸರ್ ಹಾ ರೀ ರೀ ನನ್ ಪಾಪುಗೆ ನಾ ಇನ್ನೊಂದ್ಸತಿ ನಮ್ ತಾಯಿಯವ್ರ ನಿಮ್ ಜೊತೆ ಮಾತಾಡ್ತೀನಿ ಸರ್, ನಮ್ಮ ಮನೇಲಿ ಇದ್ದೀರಿ ನಾನು.
ಖಂಡಿತ ಖಂಡಿತ ಮಾತಾಡೋಣ.
ಹಾ ರೀ ಹಾ sir.
ಶುಭವಾಗಲಿ. ಆ್ಯಂಡ್ ನಿನ್ನ ಮುಖದಲ್ಲಿ ಇಷ್ಟೊಂದು ನಗು ಇದೆ, ಹಾಗೆ ಪ್ರತಿ ಸಾರಿನೂ ನಿನ್ನ ಸಂತೋಷವನ್ನು ಕಾಯ್ದುಕೊಂಡು ಹೋಗು.
Thank you so much Sonu sir, ನೀವ್ ಯಾವಾಗ್ಲೂ ಚೆನ್ನಾಗಿರ್ರಿ.
ಆ ಮಗುವನ್ನು ಚೆನ್ನಾಗಿ ನೋಡ್ಕೊ. ತಾಯಿ ತಂಗಿ ಎಲ್ಲರ ಜೊತೆ ವಿಶ್ವಾಸದಿಂದ ಇರು.
ಹಾ ಸರ್. ಹಾ ರೀ.
ಯಾವುದನ್ನು ನಿಷ್ಠೂರವಾಗಿ ನೋಡಬೇಡ. ಯಾಕಂದರೆ ಈ ಬೆಳಗ್ಗೆ ನನಗೆ ಏಥೋ ಇವರೇನಪ್ಪ ಇವ್ರು ಸರಿ ಇಲ್ಲ ಅನಿಸಿದವರು ನಾಳೆ ಬೆಳಿಗ್ಗೆ ಯಾವುದೋ ಕಾರಣಕ್ಕೆ ಮತ್ತವ್ರು ಸರಿ ಅನಿಸ್ಬೋದು.
ಹಾ ಸರ್.
ಹಾಗಾಗಿ ಯಾವುದನ್ನು ನಿಷ್ಠೂರ ಮಾಡ್ಕೊಳ್ಬೇಡ.
ನಿಜ ಸರ್. ಹಾ ಸರ್.
ಯಾವುದೋ ಬಂತ ನಿಮ್ಮ ತಾಯಿಯವ್ರು ಹೇಳಿದ್ರ ನೋಡವ ಮಗುನೂ ನೋಡ್ಕೊಳ್ಳೋಣ, ಈ ಮಗುನೂ ನೋಡಿಕೊಂಡು ನಿನ್ನನ್ನು ಮದುವೆ ಆಗೋನು ಯಾರೋ ಬಂದರೆ ಅವತ್ತಿಗೆ ನಿನಗೇನಾದರೂ ಗೊಂದಲ ಇದ್ದರೆ ಕರೆ ಮಾಡು, ಮಾತನಾಡು.
ಹಾ ರೀ. ಹಾ ಸರ್.
ಅದರ್ವೈಸ್ ಆ ಮಗುವನ್ನು ನೀನು ಬಿಡಬೇಡ. ಹ್ಞೂ, ನಿನ್ಗೆ ಒಳ್ಳೇದಾಗಲಿ.
ಹಾ ರೀ ರೀ. ಅವರೆಲ್ಲಾ ನನ್ಗ್ ಮೆಸೇಜ್ ಮಾಡ್ತಕ್ಕಂತ ಎಲ್ರಿಗೂ ನಾನ್ ಧನ್ಯವಾದ ಹೇಳ್ತೀನಿ ಸೋನು ಸರ್.
ನಿನ್ನ ಸಂಪರ್ಕದಲ್ಲಿ ಇರ್ತೀನಿ ತಾಯಿ, ನಾನು ಮಾತಾಡ್ತೀನಿ. ಓಕೆ, ಒಳ್ಳೇದಾಗ್ಲವ್ವ.
ಹಾ ಸರ್. ಹಾ, thank you so much sir.
God bless you. ಹ್ಞೂ, ಪಾಪ. ಹ್ಞೂ, ನೋಡಿ, ನೀವೆಲ್ಲರೂ ಕೇಳಿರ್ತೀರ ಬಹುಶಃ ಕಾರ್ಯಕ್ರಮವನ್ನು ಪ್ರತಿದಿನ ನೋಡ್ತಕ್ಕಂಥವರು. ಕಳೆದ ಒಂದು ಎರಡು ವಾರದ ಹಿಂದೆ ಮದುವೆ ಆಗದೇ ಒಂದು ಮಗುವಿಗೆ ತಾಯಿಯಾದ ಕತೆ ಅಂತ ಒಂದು ಟೈಟಲಲ್ಲಿ ವಿಡಿಯೋ ಬಂದಿತ್ತು. ಆ ಕಥೆನೇ ಕರುಣಾಜನಕ. ಒಬ್ಬ ಬಡ ಹುಡುಗನಿಗೆ ಸಹಾಯ ಮಾಡಲಿಕ್ಕೆ ಹೋಗಿ ಅಲ್ಲಿ ಏನೇನೋ ವಿಚಾರ, ಈಕೆ ಪಾಪ ಏನೂ ತಪ್ಪಿಲ್ಲ. ಆ ಹುಟ್ಟಿಸಿದ ತಂದೆ ತಾಯಿ, ಆ ಹುಡುಗ ಹುಡುಗಿ ಇಬ್ಬರೂ ದೂರ ಆದರು, ಸತ್ತು ಹೋದರು. ಆಗ ಆ ಮಗುವಿನ ಜವಾಬ್ದಾರಿ ಈಕೆಗೆ ಬಂತು. ಲೋಕದ ದೃಷ್ಟಿಯಲ್ಲಿ ಈಕೆ ಮದುವೆ ಆಗಿಲ್ಲ, ಈಗ ಮಗು. ಆ ಕಥೆಯೇ ವಿಚಿತ್ರ. ಅದು ನೋಡಿದ ಸಾವಿರಾರು ಲಕ್ಷಾಂತರ ಜನ, ಆ ವಿಡಿಯೋ ಲಕ್ಷಾಂತರ ಜನ ನೋಡಿದ್ದಾರೆ. ಅದು ನೋಡಿದ ಪ್ರತಿಯೊಬ್ಬರೂ ಕೂಡ ಈಕೆಯನ್ನು ದೇವತೆ ಅಂತ ಕರೆದಿದ್ದಾರೆ. ಯಾಕಂದರೆ ತಾಯಿ ತಂದೆ ಇಲ್ಲದ ಆ ಮಗುವನ್ನು ಅನಾಥ ಮಾಡಿ, ಏ ನಾನು ಬೇರೆ ಮದುವೆ ಆಗ್ಬೇಕಣಪ್ಪ, ನನಗೂ ಒಂದು ಜೀವನ ಇದೆ ಅಂತ ಹೋಗಲಿಲ್ಲ. ಆ ಮಗುವನ್ನೇ ನೋಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಹ್ಞೂ, ಗ್ರೇಟ್. ಇದು ನಾನು ನಿಮ್ಮೆಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಆ ವಿಡಿಯೋ ನೋಡಿ. ಸಾಧ್ಯವಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋವನ್ನು ಕೊಟ್ಟಿರ್ತೀನಿ. ಒಳ್ಳೆಯದಾಗ್ಲವ, ಭಾಳ ಖುಷಿ ಆಯಿತು.